ಜೀವನದಲ್ಲಿ ಆಸೆ ಪಡಕ್ಕೂ ಒಂದು ಇತಿಮಿತಿ ಅನ್ನೋದು ಇರ್ಬೇಕು ಕಣ್ರಿ.
ಎಲ್ಲೋದ್ರು ನಮ್ಮ ಮಿಡ್ಲ್ ಕ್ಲಾಸ್ ಅವರು ಬೇರೆಯವ್ರ ಕಾಲ್ ಕೆಳಗಡೆ ಕೆಲಸ ಮಾಡಲೇಬೇಕು. ಯಾಕೆ ನಿಂಗೆ I P L betting ಅಂದ್ರೆ ಆಗಲ್ಲ?
ಅದ್ರಲ್ಲಿ ಹೋಗೋದಷ್ಟೇ, ಬರೋದಂತೂ ಏನಿಲ್ಲ. ಬಾ ಸುಮ್ನೆ ನೀನು. ಅಪ್ಪನ ಆರೋಗ್ಯ ಹೆಂಗೈತೆ?
ಒನ್ ಮಂತಲ್ಲಿ ಆಪರೇಷನ್ ಮಾಡಿಲ್ಲ ಅಂದರೆ ತುಂಬ ಕ್ರಿಟಿಕಲ್ ಆಗುತ್ತೆ ಸಿಚುಯೇಷನ್.
ಅದ್ರಲ್ಲಿ ಹೋಗೋದ್ ಬಿಟ್ರೆ ಬರೋದಂತೂ ಇಲ್ಲ ಅಂತ ಫಸ್ಟ್ ಹೇಳಿರ್ಲಿಲ್ಲ ನಿಂಗೆ?
I P L ಅಲ್ಲಿ ಹೋಗೋದ್ ಬಿಟ್ರೆ ಬರೋದಂತೂ ಇಲ್ಲ ಅಂತ ನೋಡು. ನಿನ್ನೆ ಮ್ಯಾಚ್ ಆಡಿ ಮೂವತ್ತು ಸಾವಿರ ಗೆದ್ದಿದ್ದೀನಿ.
ಒನ್ ಮಂತಲ್ಲಿ ಆಪರೇಷನ್ ಮಾಡಿಲ್ಲ ಅಂದರೆ ತುಂಬ ಕ್ರಿಟಿಕಲ್ ಆಗುತ್ತೆ ಸಿಚುಯೇಷನ್.
ಮೂವತ್ತು ಸಾವಿರ ಗೆದ್ದಿದ್ದೀನಿ.
ಬೆಟ್ಟಿಂಗ್ ಶುರು ಮಾಡ.